ಬೆಳಗ್ಗೆ ಬೆಳಗ್ಗೆ ಹಾಲು ಕರೀತಾವ್ರು ಇವ್ರು.
ಹಾಂ ಹಾಂ, ಹಾಕ್ತೀನಿ.
Hi, hello, welcome back to Vidhya Shree's vlog. After so long time, almost ಒಂದು ವಾರ ಆಯಿತು ನಾನು ವ್ಲಾಗ್ಸ್ನ ಹಾಕಿ.
ಬೆಳಗ್ಗೆ ಬೆಳಗ್ಗೆ ಹಾಲು ಕರೀತಾವ್ರು ಇವ್ರು.
because ನಾನು ಔಟ್ಸೈಡ್ ಹೋಗಿದ್ದೆ ಆ್ಯಂಡ್ ನೀವೆಲ್ಲ ರೀಲ್ಸಲ್ಲಿ ನೋಡಿರ್ತೀರಾ. ಎಸ್, ನಾನು ಟೆಂಪಲ್ ರನ್ಸ್ ಹೋಗಿದ್ದೆ. ಸೊ ಬಂದು ಸ್ವಲ್ಪ ಹುಷಾರಿಲ್ಲ, ಈಗ ಸದ್ಯಕ್ಕೆ ಜ್ವರ ಸ್ಟಾರ್ಟ್ ಆಗಿ ಹೋಗ್ಬಿಟ್ಟಿದೆ. ಹಾಗಾಗಿ ವ್ಲಾಗ್ನ ಇವತ್ತಿಂದನೇ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಎಫರ್ಟ್ಸ್ ಹಾಕಿ ಶುರು ಮಾಡ್ತಾ ಇದ್ದೀನಿ. Yes, come on, let start the video. So ಇವತ್ತು ಬೆಳಗ್ಗೆನೇ ಎದ್ದು ಮಾವನ ಮನೆಯಲ್ಲಿ ಹಾಲು ಕರೀತಾಯಿದ್ರು ಅವರು. ಬೆಳಗ್ಗೆನೇ ಒಂದು 6 ಓ ಕ್ಲಾಕ್ಗೆ ಹಾಲು ಕರೀತಾರೆ. And what a beautiful nature ಅಂತ ಹೇಳ್ತೀರಾ, ಸಕ್ಕತ್ತಾಗಿದೆ ನೇಚರ್ ಮಾತ್ರ. ಆ್ಯಂಡ್ ಇಲ್ಲೆಲ್ಲ ನವಿಲುಗಳೆಲ್ಲ ಜಾಸ್ತಿ ಬರುತ್ತೆ ಇಲ್ಲಿ. ಸೊ ನಂಗೆ ಈ ಥರ ನೇಚರ್ ಸಖತ್ ಇಷ್ಟ. ನಿಮಗೂ ಗೊತ್ತಿರುತ್ತೆ, ಈ ವ್ಲಾಗ್ಸಲ್ಲೆಲ್ಲ ನೋಡಿರ್ತೀರ. ಆ್ಯಂಡ್ ರಾತ್ರಿ ತುಂಬ ಮಳೆ ಬಂದಿರೋದ್ರಿಂದ ಸೂಪರಾಗಿತ್ತು ನೇಚರ್ ಮಾತ್ರ. ಆ್ಯಂಡ್ ಇವತ್ತು ಬಂದು ಎಲ್ಲ ನಾನ್ ವೆಜ್ ಊಟ. ಸೊ ಹಾಗಾಗಿ ಈಗ ಮಾವ ಹಾಲೆಲ್ಲ ಕರೆದಿದ್ದಾರೆ.
ನಮ್ಮ ರೋಹಿತ ಎದ್ದಿದ್ರೆ ಇವಾಗ ಅವನೇ ಹಾಕೋನು.
ಸೊ ಇವತ್ತು ಜಾಸ್ತಿನೇ ಸಿಕ್ಕಿದೆ ಹಾಲು.
ಸರಿಯಾಗಿ ನಿದ್ದೆ ಹೊಡಿತಾವನೆ.
ಏನಕ್ಕೆ?
ಹಾಂ.
ನಿದ್ದೆ ಮಾಡ್ಕೊಂಡು ಸುಮ್ಮನೆ.
ಹಾಂ, ನಿಮ್ಮ ಅಕ್ಕನ ಎಲ್ಲಪ್ಪ ಬಿಡ್ತಾಳೆ ನಮ್ಗೆ ನಿದ್ದೆ ಮಾಡೋಕೆ? ಅಕ್ಕನ ತಂಗಿನ ಎಬ್ಬಿಸ್ಬಿಟ್ಲು.
ಸಾಕು, ಮಾಡು ಮಾಡೋದು ಬೇಡ, ತಿನ್ನೋದು ಬೇಡ, ಒತ್ತುತ್ತವ್ರ.
ಅವ್ರು ಬರ್ತಾರೆ, ಏನೋ ಮಾಡ್ತಾರೆ ಶೃಂಗೇರಿಗೆ.
ಹಾಂ, ಪೂರ ಪೂರ.
ಕರ್ಕೊಂಡಿರೋ ನಿನ್ನೆ ಕರ್ಕೊಂಡಿದ್ದೀರಿ, ನೀನು ಇಟ್ಟು ತಿಂತಿರಲ್ಲ.
ಅವ್ರು ಅವರೇ.
ಪರವಾಗಿಲ್ಲ, ಇವತ್ತು ನಿನ್ನೆ ಸಾಯಂಕಾಲಕ್ಕಿಂತ ಇವಾಗ ಜಾಸ್ತಿ ಆಗೈತಲ್ಲ.
ಮೇವುಗಳ ಸರಿಯಾಗಿರಲಿಲ್ಲ.
ಹಾಂ ಹಾಂ ಹಾಂ.
ಗುಂಡುಮಣಿ ಎಲ್ಲರೂ ಒಂದೊಂಥರ ಕರೀರಿ ಅವನ್ನ. ಸಿನಿ, ನೀನು ಚಪ್ಪಲಿಗಳು ನಾನು ಬಂಡ್ ಮಾಡ್ಕೊಂಬಂದು ಅಲ್ಲಿ ಬಿಟ್ಟಿದ್ದೀನಿ. ಯಾರು?
ಬೆಳಗ್ಗೆನೇ ನಾನ್ ವೆಜ್ ಎಲ್ಲ ಮಾಡಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಅಜ್ಜಿ, ಅಮ್ಮ ಎಲ್ಲರೂ ಹಚ್ತಾ ಇದ್ದಾರೆ. ಸೊ ಈಗ ಬೆಳಗ್ಗೆ ತಿಂಡಿಗೆ ಚಿಕನ್ ಫ್ರೈ ವಿತ್ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀವಿ. ಸೊ ನಮ್ಮ ಸ್ಪೆಷಲ್ ನಾಟಿ ಬಿರಿಯಾನಿ ಇದು, ಎಲ್ಲ ಏನು ಪೌಡರ್ಸ್ ಇಲ್ಲದೆ ಯೂಸ್ ಮಾಡಿರುವಂಥ ಬಿರಿಯಾನಿ. ಸೊ ಬಿರಿಯಾನಿ ಮಾಡ್ತಾ ಇದ್ದೀವಿ. ಆ್ಯಂಡ್ ಸ್ನಾನ ಮಾಡೋರು ಸ್ನಾನ ಮಾಡ್ತಾ ಇದ್ದಾರೆ, ಪಾತ್ರೆ ತೊಳೆಯೋರು ಪಾತ್ರೆ ತೊಳಿತಾ ಇದ್ದಾರೆ. ಆ್ಯಂಡ್ ಈಗ ಮಟನ್ ಮಾಡಬೇಕು. ಮಮ್ಮಿ ಮಟನ್ಗೆ ಚಿಕನ್ ಫ್ರೈಗೆ ನೋಡ್ಕೊತಾರೆ.
ಬರಲ್ಲ.
ಸೊ ಯೋಗಿತಾ ನೋಡಿ ಸ್ನಾನ ಮಾಡೋದಕ್ಕೆಲ್ಲ ತಯಾರಿ ಮಾಡ್ಕೊತಾ ಇದ್ದಾಳೆ.
ಇನ್ನು ಎದ್ದವ್ರ ಇಲ್ಲಿ
ಆ್ಯಂಡ್ ಬೆಳಗ್ಗೆ ಬೆಳಗ್ಗೆ ಎದ್ದು ಮಾಡ್ತಾ ಇರೋದ್ರಿಂದ ಮೈಂಡೆಲ್ಲ ಒಂಥರ ಫ್ರೆಶ್ನೆಸ್ ಇದೆ, ವಾಯ್ಸ್ ಎಲ್ಲ ಒಂಥರ ಆಗೋಗ್ಬಿಟ್ಟಿದೆ. Because ನೀರು ಎಕ್ಸ್ಚೇಂಜ್ ಆಯಿತು, ಎಲ್ಲ ಆಯಿತು ಅಲ್ವಾ, ಮಳೆ ಬಂತು, ಕೋಲ್ಡ್ ಆಯಿತು ಅಂತ. ಆ್ಯಂಡ್ ಇಲ್ಲಿ ರಾತ್ರಿ ಮಳೆ ಬಿದ್ದಿರೋದ್ರಿಂದ ಬೆಳಗ್ಗೆ ಮಣ್ಣಿನ ವಾಸನೆ ಅಂತೂ ಏನು ಸಕ್ಕತ್ತಾಗಿತ್ತು ಗೊತ್ತಾ, ಸೂಪರಾಗಿತ್ತು. ಆ್ಯಂಡ್ ನಾನು ಆಲ್ಮೋಸ್ಟು ನಿಮಗೆ ಗೊತ್ತಿರೋ ಹಾಗೆ 2 ಮಂತ್ಸ್ ಆಗೋಗಿತ್ತು ನಾನು ನಾನ್ ವೆಜ್ನ ತಿಂದು. ಸೊ ಇಲ್ಲೇ for the first time ತಿನ್ನೋದಕ್ಕೆ ಈಗ ಬಿರಿಯಾನಿ ಮಾಡ್ತಾ ಇದ್ದೀವಿ. ಸೊ ಫೈನಲಿ ಎಲ್ಲ ಆಯಿತು, ಇನ್ನೇನಿದ್ರು ದಮ್ ಕಟ್ಟರೆ ಆಯಿತು. And Rohit is waiting, Seeni is also waiting. And ನಮ್ಮ ರೋಹಿತ್ ಏನು ಸ್ನಾನ ಮಾಡಿಲ್ಲ ಇವತ್ತಿನ್ನೂ, ತಿಂದ್ಬಿಟ್ಟು ಸ್ನಾನ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ.
ಬಾಯಿಲ್ಲ ಕಟ್ಬೇಡ ಅವನಿಗೆ. ಬಾರಂಟೆ ತಿನ್ನ.
ಅವ್ರೇನ್ ಹೇಳ್ತಾರೆ, ಅವ್ರು ಯಾವಾಗೂ ತಿಂದು ನೋಡಿ ನೋಡಿ ಸಾಕ ಇರ್ತದೆ.
ಸೊ ಎಲ್ಲರೂ ಹೊರಗಡೆನೆ ಕೂತ್ಕೊಂಡು ತಿನ್ನೋಣ ಅಂತ ಪ್ಲ್ಯಾನ್ ಮಾಡಿ ಈಗ ಇಲ್ಲಿ ಕೂತ್ಕೊಂಡು ತಿಂತಾ ಇದ್ದೀವಿ. ಸೊ ಬ್ಯಾಟಿಂಗ್ ಆಲ್ರೆಡಿ ಶುರು ಆಗಿದೆ ಮಕ್ಕಳ ಕಡೆಯಿಂದ. ಯೋಗಿತಾ ಸ್ನಾನಕ್ಕೆ ಹೋಗಿದ್ದವಳು, ಇನ್ನೂ ಯೋಗಿತಾ ಬಂದಿಲ್ಲ. ಅವಳೇನು ಅಷ್ಟು ನಾನ್ ವೆಜ್ ಎಲ್ಲ ತಿನ್ನೋಕ್ಕೆ ಹೋಗಲ್ಲ ಅವಳು. ಸೊ ಯೋಗಿತಾ ಇನ್ನೂ ಬರಲಿಲ್ಲ, ನಾವು ಕೂಡ ಕುತ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ತಾ ಇದ್ದೀರಿ. ಮಮ್ಮಿ ಚಿಕನ್ ಫ್ರೈಗೆ ಆಲ್ಮೋಸ್ಟ್ ಎಲ್ಲ ಡನ್ ಆಗಿದೆ. ಚಿಕನ್ ಚಾಪ್ಸ್ ಥರ ಮಾಡ್ತಾರೆ ಮಮ್ಮಿ, ಅದು ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಅದೇ ಥರ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಕಾಂಬಿನೇಷನ್ ಆಗಿ ಬಿರಿಯಾನಿ ಸೂಪರಾಗಿರುತ್ತೆ. ಆ್ಯಂಡ್ ಸೀನಿದೆಲ್ಲ ತಿಂದಾದಮೇಲೆ ಇಲ್ಲಿ ಕೊಬ್ಬರಿ ತುರ್ಕೊಡ್ತಾ ಇದ್ದಾನೆ, ಸಾಂಬಾರಿಗೆ ಬೇಕು. ಹಾಗಾಗಿ ಮನೆಯಲ್ಲಿರೋರು ಎಲ್ಲರೂ ಒಂದೊಂದು ಕೈ ಹಾಕಿ ಸಪೋರ್ಟ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಎಷ್ಟು ಬೇಗ ಆಗುತ್ತೆ ಅಲ್ವಾ. ಸೊ ಬೆಳಗ್ಗೆನೇ ಎಲ್ಲ ಮುಗೀತು. ಆ್ಯಂಡ್ ಫೈನಲಿ ಈಗ ನಾನು ಕೂಡ ಕೂತ್ಕೊಂಡಿದ್ದೀನಿ ಬಿರಿಯಾನಿ ವಿತ್ ಚಿಕನ್ ಫ್ರೈ. ತುಂಬ ದಿನ ಆದಮೇಲೆ ತಿಂತಾ ಇರೋದ್ರಿಂದ ಅಷ್ಟೊಂದು ತಿನ್ಲಿಕ್ಕೆ ಆಗಲಿಲ್ಲ ನಾನು ಎಕ್ಸ್ಪೆಕ್ಟ್ ಮಾಡಿದಷ್ಟು ದಿನಗಳ, ಬಟ್ ಕ್ರೇವಿಂಗ್ಸ್ ಅಂತೂ ಸಿಕ್ಕಾಪಟ್ಟೆನೇ ಇತ್ತು. ಆ್ಯಂಡ್ ಈಗ ಮಮ್ಮಿ ಮಟನ್ನ ಸಾಂಬಾರು ಮಾಡ್ತಾ ಇದ್ದಾರೆ. ಸೊ ಮಾವ ಫ್ರೆಂಡ್ಸ್ ಅವರು ಇವರು ಎಲ್ಲ ಬರ್ತಾರೆ.
ಅಯ್ಯಯ್ಯೇ,
ಸೊ ಹಾಗಾಗಿ ಮಟನ್ ಸಾಂಬಾರ್, ಬಿರಿಯಾನಿ, ಚಿಕನ್ ಫ್ರೈ. ಇಲ್ಲಿ ನೋಡಿ, ಇಲ್ಲಿ ಯೋಗಿತಾ ಇನ್ನೂ ಸ್ನಾನ ಕೂಡ ಮುಗಿಸ್ಕೊಂಡು ಬಂದಿಲ್ಲ, ಹಂಗೆ ಬಂದು ಕೂತಿದ್ದಾಳೆ.
ಮಟನ್ ಸಾಂಬಾರ್ is getting ready. ನನ್ನ ತಮ್ಮ ನೋಡಿ ಹಸುಗಳಿಗೆ ನೀರಿಡ್ತಾವ್ನೆ.
ಅದನ್ನೆಲ್ಲ ಮುಗಿಸ್ಕೊಂಡು ಆಫ್ಟರ್ನೂನ್ ಊಟಕ್ಕೆ ಇನ್ನೊಂದು ಮಾವನ ಮನೆ ಹತ್ರ ಬಂದಿದ್ವಿ. ಸೊ ಅವರು ಒಂದು ಸ್ವಲ್ಪ ಗ್ರ್ಯಾಂಡಾಗೆಲ್ಲ ಮಾಡಿದರು. ಸೊ ಇಲ್ಲಿ ಅಲ್ಲಿ ತಿಂದಿದ್ನಲ್ವಾ, ಸೊ ಏನು ತಿನ್ನೋಕ್ಕಂತೂ ಆಗಲಿಲ್ಲ. ಅಪ್ಪ ಎಲ್ಲರೂ ಬಂದಿದ್ದರು. ಸೊ ಪಾಯಸ, ಮೊಟ್ಟೆ, ಕಬಾಬ್ ಮತ್ತು ಬಿರಿಯಾನಿ ಎಲ್ಲ ಹಾಕ್ಸ್ಕೊಂಡೆ. ಬಟ್ ನಾನ್ ವೆಜ್ ಎಲ್ಲ ಏನೂ ತಿನ್ನೋಕ್ಕಾಗಿಲ್ಲ ಜಾಸ್ತಿ. ಅಪ್ಪನ ಬಲವಂತಕ್ಕೋಸ್ಕರ ಕುತ್ಕೊಂಡು ಸ್ವಲ್ಪ ತಿಂದೆ ಅಷ್ಟೇ. ಆ್ಯಂಡ್ ಇಲ್ಲಿ ಆಲ್ಮೋಸ್ಟ್ ಇನ್ನೂ ಸ್ಟಾರ್ಟಿಂಗ್ ಈಗ ಆಗ್ತಿತ್ತು, ಅಷ್ಟೊತ್ತಿಗೆ ಬಂದರು, because ಮಳೆ ತುಂಬ ಜೋರಾಗಿತ್ತು. ಆ್ಯಂಡ್ ಅದಾಗಿದ್ಮೇಲೆ ನಾನು ಬಂದಿರೋದು ಇಲ್ಲಿ ಭಾಗ್ಯ ಅಜ್ಜಿ ಮನೆ ಅಂತ. ಸೊ ನಮ್ಮ ಅಮ್ಮನ ಚಿಕ್ಕಮ್ಮ ಅವ್ರ ಮನೆಗೆ ಬಂದಿದ್ದೀವಿ ಈಗ. ಸೊ ಎಷ್ಟು ಬ್ಯೂಟಿಫುಲ್ ಆಗಿದೆ ಎಲ್ಲ, ಲೋನ್ ಎಲ್ಲ ಸಕ್ಕತ್ತಾಗಿದೆ. ಆ್ಯಕ್ಚುಲಿ ನಮ್ಮ ಅಪ್ಪ ಅವರೆಲ್ಲ ಜಾಸ್ತಿ ಇದೆ ಮನೆಗೆ ಬರೋದು. ನಾನು ಫಾರ್ the first time ಬಂದಿದ್ದೀನಿ ಆ್ಯಕ್ಚುಲಿ ಹೇಳಬೇಕು ಅಂದರೆ.
<laughs>
ಚೆನ್ನಾಗಿದೆ.
ಹಾ ಹಾ ಹಾಕ್ತೀನಿ.
ನನ್ನ ಇದ್ರಾಗ ಹಾಕು.
ಅಮ್ಮ ಜಾಸ್ತಿ ಹೊತ್ತು ಕೂತಿದ್ಲು ನನ್ನ ಹತ್ರ ಅವಳು. ಏನು ಮಾತಾಡಿಲ್ಲ. ಮೊಮ್ಮಗಳನ್ನ ಕರ್ಕೊಂಡ್ ಬಂದಿದ್ಲೆ. ಯಾಕೆ ಸ್ಕೂಲ್ಗೆ ಹೋಗಲ್ಲೇನೆ? ಮೊಮ್ಮಗಳನ್ನ ಕರ್ಕೊಂಡ್ ಬಂದಿದ್ದೆ. ಇಲ್ಲೇ ನಮ್ಮ ಮನೆಗೆ ಅವಳೆ, ಇದ್ದಿದ್ದು ಬರ್ತಾನೆ ಅಂತ ಅದಕ್ಕೆ ಕರ್ಕೊಂಡ್ ಎಷ್ಟು ತಿಂಗಳು ಹೆಂಗ್ ಗೊತ್ತಾಗ್ತೈತೆ? ಅವಾಗ ಹೇಳ್ಬೇಕಾಯ್ತ ನಮಗೆ ಹಿಂಗೆ.
ಇವ್ರ ಕಸಿನ್ಸು ಮಾತಾಡೋಕೆ ನಿಂತ್ಕೊಂಡ್ಬಿಟ್ರೆ ಮುಗಿಯಲಾರದಂಥ ಸ್ಟೋರಿ. ಆ್ಯಂಡ್ ಫೈನಲಿ ಒಳಗಡೆ ಬಂದಿದ್ದೀವಿ. ನಾನು ಈ ಮನೆ ಗುರುಪ್ರವೇಶಕ್ಕೆಲ್ಲ ಹೋಗಿರಲಿಲ್ಲ, ಫಾರ್ the first ಟೈಮೇ ನಾನು ಬಂದಿರೋದು. ನಿಮಗೆ ಗೊತ್ತಿರೋಂಗೆ ನಾನು ತುಂಬ ರೇರು ಅವ್ರಿಗೆ ಹೋಗೋದು. ಆ್ಯಂಡ್ ಇವರೇ ನಮ್ಮ ಅಮ್ಮನ ಚಿಕ್ಕಮ್ಮ ಭಾಗ್ಯ ಭಾಗ್ಯ ಅಂತ. ಸೊ ಅವ್ರ ಮನೆಗೆ ಬಂದಿದ್ದೀವಿ. ಆ್ಯಂಡ್ ಈಗ ಅವ್ರ ಸೊಸೆ ಅವರು ಎಲ್ಲ ಬಂದಿರ್ತಾರಲ್ವ, ಸೊ ಇವ್ರ ಮನೇಲಿ ಎರಡು ಟ್ವಿನ್ಸ್ ಪಾಪು ಇದೆ. ನೀವು ಲಾಸ್ಟ್ ವ್ಲಾಗ್ಸಲ್ಲೆಲ್ಲ ನೋಡಿರ್ತೀರ. ಆ ಟ್ವಿನ್ಸ್ ಪಾಪುಗೆ ಇವತ್ತು ಮುಡಿ ಕೊಟ್ಟಿರೋದಕ್ಕೆ ಅಲ್ಲಿ ಊಟ ಇಟ್ಕೊಂಡಿದ್ರು. ಹಾಗಾಗಿ ಎಲ್ಲ ಜಾಸ್ತಿ ಜನನೇ ಬಂದಿದ್ರು. ಅವರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ತಂಬಿಟ್ಟೆಲ್ಲ ಮಾಡಿದ್ರಲ್ಲ, ಸೊ ಅದನ್ನೆಲ್ಲ ಕೊಡ್ತಾ ಇದ್ದಾರೆ. ಆ್ಯಂಡ್ ನಾವು ಇಲ್ಲೊಂದು ಸ್ವಲ್ಪ ಜಾಸ್ತಿ ಹೊತ್ತೆ ಕೂತ್ಕೊಂಡು ಆಮೇಲೆ ಹೊರಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಇಲ್ಲ, ರಾಜು ಜನ ಅಕ್ಕನ ತಂಗಿದು ಅವರ ಅಪ್ಪನ ನೋಡಿ.
ಹ್ಮ್.
ನನ್ನ ಮಗಳ.
ಇವ್ರ ಮನೆ ದೇವ್ರ ಮನೆ ಅಲಂಕಾರ ಅಂತೂ ಸೂಪರಾಗಿ ಮಾಡಿದರು ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ತಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಆ್ಯಂಡ್ ಇವ್ರ ಮನೇಲಿ ಎರಡು ಆರತಿ ಮಾಡಿದರು, ಬಟ್ ನಮ್ಮ ಅವನ ಮನೇಲಿ ಒಂದೇ ಆರತಿ ಮಾಡಿದರು. ಆ್ಯಂಡ್ ಎಸ್, ಎಷ್ಟು ಚೆನ್ನಾಗಿದೆ. ಇಲ್ಲೆಲ್ಲ ನಮ್ಮಮ್ಮ ಅವ್ರು ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ, ಇನ್ನೂ ಮುಗ್ದಿಲ್ಲ ಇವ್ರದ್ದು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಇನ್ನೊಂದು ಮಾವನ ಮನೆಗೆ ಹೋದ್ವಿ. ಇಲ್ಲಿ ಸ್ವಲ್ಪ ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ, ಲಾಸ್ಟ್ ಚಿಕ್ಕಪ್ಪ ಚಿಕ್ಕಮ್ಮ ಬಂದಿದ್ದರು. ಸೊ ಅಪ್ಪನ ಕಡೆಯವರು. ಹಾಗಾಗಿ ಇನ್ನೂ ಎಲ್ಲರಿಗೂ ಹೇಳಿದರು, ಬಟ್ ಅವ್ರು ಯಾರೂ ಬಂದಿಲ್ಲ. ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಇವರಿಬ್ಬರು ಮಾತ್ರ ಬಂದಿದ್ದರು. ಸೊ ಇವ್ರನ್ನ ಇಲ್ಲಿ ಕರ್ಕೊಂಡು ಹೋದ್ವಿ. ಆ್ಯಂಡ್ ಇಲ್ಲಿ ಕಾಫಿ ಕುಡ್ಕೊಂಡು ಇಲ್ಲೊಂದು ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ಬ್ಯಾಕ್ ಟು ಮನೆ ಹೋಗ್ತಾ ಇದ್ದೀವಿ. ಇದು ಬಂದು ನಮ್ಮ ಅಮ್ಮನ ಲಾಸ್ಟ್ ತಮ್ಮನ ಮನೆ. ಆ್ಯಂಡ್ ಇದೇ ನಮ್ಮ ಅತ್ತೆ. ಆ್ಯಂಡ್ ಇವರು ಲಾಸ್ಟ್ ತಮ್ಮನ ಹೆಂಡತಿ ಇವರು. ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ಆಮೇಲೆ ಅರ್ಶಿನ ಕುಂಕುಮ ಎಲ್ಲ ತಗೊಂಡು ಇಲ್ಲಿಂದ ಹೊರಟ್ವಿ. ಈಗ ಕೆಳಗಡೆ ಮನೆಗೆ ಹೋಗಬೇಕು, ನಾವು ಬಂದಿದ್ದ ಮನೆಗೆ.
ಎಷ್ಟು ದೊಡ್ಡದಾಯ್ತಲ್ಲ
ಇದಾಗದೆ ಕಾಯಿ.
ಆಂಟಿ, ನೀನೊಂದು ಹಾಕಳ ಆಂಟಿ ಈ ಥರದ್ದು.
ಏ, ಇತ್ತು, ಹಾಕಿದ್ಲು.
ಬೇಡ. ಯಾಕೆ?
ಏನ್ ಬಾಮ್ಮಿ?
ಅಯ್ಯೋ, ಎಷ್ಟೊಂದು ಕಾಯಿಗಳಮ್ಮ.
ಆಗಲ ನಮ್ಮ ಅಮ್ಮನವ್ರು
ಚಿಕ್ಕಪ್ಪ ಚಿಕ್ಕಮ್ಮನ ಕರ್ಕೊಂಡು ಕೆಳಗಡೆ ಇರೋ ಅಂದರೆ ಊರು ಕೆಳಗಡೆ ಇರೋ ಮಾವನ ಮನೆಗೆ ಹೋಗಿ ಅಲ್ಲೆಲ್ಲ ಮಾತಾಡಿ ಸ್ವಲ್ಪ ಹೊತ್ತು ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ನಾವು ಈವ್ನಿಂಗ್ ಒಂದು 5 ಓ ಕ್ಲಾಕ್ ಹಂಗೆ ಅಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ನಾನು ದಾಸರಳ್ಳಿಗೆ ಹೋಗಬೇಕು, ಮಮ್ಮಿ ಸೂಲಿಬೆಲೆಗೆ ಹೋಗಬೇಕು. ಆ್ಯಂಡ್ ಮೋಹನ್ ಎಲ್ಲ ಗಾಡಿಯಲ್ಲಿ ಹೊರಟ್ರು. ನಾನು ಮಮ್ಮಿನ ಡ್ರಾಪ್ ಮಾಡಿ ಆಮೇಲೆ ಊರಿಗೆ ಹೋಗ್ತೀನಿ. ಸೊ ಈ ವ್ಲಾಗ್ಸ್ ಎಲ್ಲ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಬತ್ತನೇ
ಈ ವ್ಲಾಗ್ಸ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.